ನಮಸ್ಕಾರ. ಮುಂಬರುವ ಎರಡು ಸಾವಿರ ಇಪ್ಪತ್ತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ವಿವಿಧ ತಂಡಗಳಲ್ಲಿ ಕಾರ್ಯನಿರ್ವಹಿಸುವ, ಅದರಲ್ಲೂ ಮುಖ್ಯವಾಗಿ ಈ ಫ್ಲೈಯಿಂಗ್ ಸ್ಕ್ವಾಡ್ ಎಫ್ ಎಸ್ ಟಿನಲ್ಲಿ ಕಾರ್ಯನಿರ್ವಹಿಸುವಂತಹವರಿಗೆ ಯಾವ ರೀತಿ ಕಾರ್ಯನಿರ್ವಹಿಸಬೇಕು ಅನ್ನುವುದನ್ನು ಈ ವಿಡಿಯೋದ ಮೂಲಕ ನೋಡೋಣ. ಈ ವಿಡಿಯೋ ಕೇವಲ ತರಬೇತಿ ಮತ್ತು ಮಾಹಿತಿಗಾಗಿದ್ದು, ಹೆಚ್ಚಿನ ವಿವರಗಳಿಗಾಗಿ ನೀವು ಚುನಾವಣಾ ಆಯೋಗದ ವೆಬ್ಸೈಟು ಮತ್ತು ಸಂಬಂಧಪಟ್ಟಂತಹ ಮ್ಯಾನ್ಯುವಲ್ಗಳನ್ನು, ಕೈಪಿಡಿಗಳನ್ನು ನೋಡಿ ನೀವು ಹೆಚ್ಚಿನ ಮಾಹಿತಿಯನ್ನು ಪಡಿಬಹುದಾಗಿದೆ. ವಿಶೇಷವಾಗಿ ಈ ಎಫ್ ಎಸ್ ಟಿ ಫ್ಲೈಯಿಂಗ್ ಸ್ಕ್ವಾಡ್ನಲ್ಲಿ ಎಷ್ಟು ಜನ ಇರ್ತಾರೆ, ಇವರನ್ನು ಯಾರು ನೇಮಕ ಮಾಡ್ತಾರೆ, ಇವರ ಕರ್ತವ್ಯಗಳೇನು ಅನ್ನೋದನ್ನು ಒಂದೊಂದಾಗಿ ನಾವು ನೋಡೋಣ. ನಿಮ್ಮನ್ನು ಡಿ ಒರವರು, ಜಿಲ್ಲಾ ಚುನಾವಣಾಧಿಕಾರಿಗಳು ನೇಮಕ ಮಾಡ್ತಾರೆ. ನೀವು ನಿಮಗೆ ನಿಗದಿಪಡಿಸಿದಂತಹ ಒಂದು ರೂಟ್ನಲ್ಲಿ ನೀವು ಫ್ಲೈಯಿಂಗ್ ಸ್ಕ್ವಾಡ್ನಲ್ಲಿ ನೀವು ನಿರಂತರವಾಗಿ ನೀವು ತಿರುಗಾಡ್ತಾ ಎಲ್ಲೆಲ್ಲಿ ಚುನಾವಣಾ ಅಕ್ರಮಗಳು, model code of conduct violations, expenditure violations, ದೂರುಗಳನ್ನು ಆಧರಿಸಿ ನೀವು ಆ ಸ್ಥಳಕ್ಕೆ ತೆರಳಿ ಅವುಗಳ ವಿಚಾರಣೆ ನಡೆಸಿ ಅವುಗಳ ವರದಿಗಳನ್ನು ಕೊಡಬೇಕಾಗುತ್ತದೆ ಮತ್ತು ಸಂದರ್ಭ ಬಂದರೆ ಅವ್ರ ಮೇಲೆ ಪ್ರಕರಣಗಳನ್ನು ನಮೂದಿಸಬೇಕಾಗುತ್ತೆ, ಅಂದರೆ ಎಫ್ ಐ ಆರ್ ಮಾಡಬೇಕಾಗುತ್ತೆ. ನಿಮಗೆ ಏನೇನು ಅಧಿಕಾರಗಳಿವೆ, ಏನೇನು ಕಾರ್ಯವಿಧಾನ ಏನು ಅನ್ನುವುದನ್ನು ನಾವು ಒಂದೊಂದಾಗಿ ನೋಡೋಣ. ಸಾಮಾನ್ಯವಾಗಿ ಜಿಲ್ಲಾ ಚುನಾವಣಾಧಿಕಾರಿಗಳು ನಿಮ್ಮನ್ನು ನೇಮಕ ಮಾಡ್ತಾರೆ. ಅವರ ಮಾರ್ಗದರ್ಶನದಲ್ಲಿ ನೀವು ಕೆಲಸ ಮಾಡಬೇಕಾಗ್ತದೆ. ಮತ್ತು ಒಂದು ವಿಧಾನಸಭಾ ಕ್ಷೇತ್ರದಲ್ಲಿ ಎಷ್ಟು ಎಫ್ ಎಸ್ ಟಿ ಟೀಮ್ಗಳು ಇರಬೇಕು ಅನ್ನೋದನ್ನು ಜಿಲ್ಲಾಧಿಕಾರಿಗಳು ನಿರ್ಧಾರ ಮಾಡಿ ನೇಮಕ ಮಾಡ್ತಾರೆ. ಒಂದು ತಂಡದಲ್ಲಿ ಪೊಲೀಸ್ ಅಧಿಕಾರಿ ಸೇರಿದಂತೆ, ನಿಮ್ಮ ಒಬ್ಬ ನೀವು ಲೀಡರ್ ಸೇರಿದಂತೆ, ಒಬ್ಬ ವಿಡಿಯೋಗ್ರಾಫರ್ ಸೇರಿದಂತೆ ಮೂರ್ನಾಲ್ಕು ಜನ ನಿಮ್ಮ ತಂಡದಲ್ಲಿ ಇರ್ತಾರೆ. ನಿಮ್ಮ ಮೂಲ ಕರ್ತವ್ಯದ ಜೊತೆಗೆ ನೀವು ಇನ್ಯಾವುದೋ ಡಿಪಾರ್ಟ್ಮೆಂಟ್ನವರು ಇರ್ಬೋದು, ಆ ಕರ್ತವ್ಯವನ್ನು ಮಾಡಬೇಕು, ಅದರ ಜೊತೆಗೆ ಇದನ್ನು ಮಾಡಬೇಕು. ಆದ್ಯತೆಯ ಮೇರೆಗೆ ಯಾವುದು ಇಂಪಾರ್ಟೆಂಟ್ ಇದೆ, ಯಾವುದು ಎಮರ್ಜೆನ್ಸಿ ಇದೆ ಅದನ್ನು ನೀವು ಡಿಸೈಡ್ ಮಾಡಬೇಕು. ಪ್ರಥಮ ಆದ್ಯತೆಯನ್ನು ತೀವ್ರತೆಯ ಆಧಾರದ ಮೇಲೆ ಸರಿದೂಗಿಸ್ಕೊಂಡು ಬೇಕು. ಮತ್ತು ಚುನಾವಣಾ ಏನು ಕಂಪ್ಲೇಂಟ್ ಬಂದಾಗ ಯಾವುದೇ ಕಾರಣಕ್ಕೂ ಯಾ ಇದಕ್ಕೆ ಪ್ರಥಮ ಆದ್ಯತೆಯನ್ನು ಕೊಡಬೇಕು. ಕಂಪ್ಲೇಂಟ್, ಎಲೆಕ್ಷನ್ ರಿಲೇಟೆಡ್ ಕಂಪ್ಲೇಂಟ್ ಬಂದಾಗ ಫಸ್ಟ್ ಪ್ರಿಫರೆನ್ಸ್ ಕೊಡಬೇಕು ಮತ್ತು ಇದನ್ನು ನೀವು ಮಾಡಲೇಬೇಕು. ಯಾ ಎರಡೂ ಕಡೆ ಕರ್ತವ್ಯ ಲೋಪ ಆಗಬಾರ್ದು. ಮುಕ್ತ, ನಿಷ್ಪಕ್ಷಪಾತವಾಗಿ, ಪ್ರಾಮಾಣಿಕವಾಗಿ, ಧೈರ್ಯದಿಂದ ಕಾರ್ಯನಿರ್ವಹಿಸಬೇಕು. ಇಲ್ಲಿ ಎಫ್ ಎಸ್ ಟಿಗೆ ಇನ್ನುಳಿದಂತೆ ಇನ್ನೂ ಇಪ್ಪತ್ತೆರಡು ಎನ್ಫೋರ್ಸ್ಮೆಂಟ್ ಏಜೆನ್ಸಿ ಇವೆ ಏನಿವೆ ಎಲ್ಲರದ್ದು ಹೆಲ್ಪ್ ನಿಮಗಿರ್ತದೆ. ಅಂದರೆ ಇಲ್ಲಿ ಇನ್ಕಮ್ ಟ್ಯಾಕ್ಸ್ನ ಟ್ಯಾಕ್ಸ್ನವ್ರು ಇರ್ಬೋದು, ಪೊಲೀಸ್ ಡಿಪಾರ್ಟ್ಮೆಂಟ್ ಇರ್ಬೋದು, ಸೇಲ್ಸ್ ಟ್ಯಾಕ್ಸ್ನವ್ರು ಇರ್ಬೋದು, ಕಮರ್ಷಿಯಲ್ ಟ್ಯಾಕ್ಸ್ನವ್ರು ಇರ್ಬೋದು, ಎಕ್ಸೈಸ್ನವ್ರು ಇರ್ಬೋದು, ಅಥವಾ ಬಿ ಎಸ್ ಎಫ್ ಇರ್ಬೋದು, ಸಿ ಆರ್ ಪಿ ಎಫ್ ಇರ್ಬೋದು. ಇಲ್ಲಿ ಸುಮಾರು ಇಪ್ಪತ್ತೆರಡಕ್ಕೂ ಹೆಚ್ಚು ಇ ಡಿ ಎಲ್ಲ ಎಲ್ಲ ಡಿಪಾರ್ಟ್ಮೆಂಟ್ಗಳ ಎನ್ಫೋರ್ಸ್ಮೆಂಟ್ ಏಜೆನ್ಸಿದ್ದು ಸಪೋರ್ಟ್ ನಿಮಗಿರುತ್ತೆ. ಹೀಗಾಗಿ ನೀವು ಧೈರ್ಯದಿಂದ ಪ್ರಾಮಾಣಿಕವಾಗಿ ಕಾರ್ಯನಿರ್ವಹಿಸಬೇಕಾಗ್ತದೆ. ಮಾದರಿ ನೀತಿ ಸಂಹಿತೆ ಸಂಬಂಧಿತ ಎಲ್ಲ ದೂರುಗಳನ್ನು ನೀವು ನಿರ್ವಹಣೆ ಮಾಡಬೇಕು. ಎಲ್ಲ ದೂರುಗಳ ಪರಿಶೀಲನೆ, ಅದರಲ್ಲೂ ವಿಶೇಷವಾಗಿ ಹಣ, ಮಾದಕ ವಸ್ತುಗಳು, ಮಾದಕ ಪಾನೀಯಗಳ ವಿತರಣೆ, ಉಚಿತ ಕಾಣಿಕೆಗಳ ವಿತರಣೆ, ಇದನ್ನೆಲ್ಲ ತಪ್ಪು ಕಡೆ ಹಿಡಿಬೇಕಾಗ್ತದೆ. ಹಾಗೆಯೇ ಚುನಾವಣಾ ವೆಚ್ಚಗಳ ಕುರಿತಾದಂಥ ಎಲ್ಲ ದೂರುಗಳನ್ನು ಕಡ್ಡಾಯವಾಗಿ ತನಿಖೆ ಮಾಡಬೇಕು ಮತ್ತು ರಿಪೋರ್ಟ್ ಕೊಡಬೇಕು.
ಚುನಾವಣಾ ಘೋಷಣೆಯಾಗಿದ್ದು, ಅನೌನ್ಸ್ಮೆಂಟ್ ಅಂತೀವಲ್ಲ, ಚುನಾವಣಾ ಆಯೋಗವು ಪ್ರೆಸ್ ಕಾನ್ಫರೆನ್ಸ್ ಕರೆದು ಅನೌನ್ಸ್ಮೆಂಟ್ ಮಾಡಿದ ಕೂಡಲೇ ಎಲ್ಲ ಉಮೇದುವಾರರ ರಾಜಕೀಯ ಪಕ್ಷಗಳ ಚಟುವಟಿಕೆಗಳ ಮೇಲೆ ನಿಗಾ ಇಡಬೇಕು. ವಿಶೇಷವಾಗಿ ಉಮೇದುವಾರರು ಸಂಭಾವ್ಯ ಅಂದರೆ ಇಂಥವ್ರು ಆಗ್ತಾರೆ ಅನ್ನೋರ ಮೇಲೂ ನಿಗಾ ಇಡಬೇಕು. ಅವರೇನಾದರೂ ಚುನಾವಣಾ ಅಕ್ರಮಗಳನ್ನು ಮಾಡ್ತಿದ್ರೆ, ಕಾನೂನು ಬಾಹಿರ ಚಟುವಟಿಕೆಗಳನ್ನು ಮಾಡ್ತಿದ್ರೆ ತಡೆ ಹಿಡಿಬೇಕು. ಕಂಪ್ಲೇಂಟ್ಗಳನ್ನು ಬಂದರೆ ನೀವು ಅವುಗಳನ್ನು ಪರಿಶೀಲನೆ ಮಾಡಬೇಕಾಗ್ತದೆ. ಎಫ್ ಎಸ್ ಟಿನವರು ಫಿಕ್ಸ್ ಆಗಿ ಒಂದು ಕಡೆ ಇರೋದಿಲ್ಲ, ನೀವೆಲ್ಲ ಮೂವ್ ಆಗ್ತಾ ಇರಬೇಕು, ತಿರುಗಾಡ್ತಾ ಇರಬೇಕು. ಎಲ್ಲಿ ವಿಶೇಷವಾಗಿ ಎಕ್ಸ್ಪೆಂಡಿಚರ್ ಸೆನ್ಸಿಟಿವ್ ಕಾನ್ಸ್ಟಿಟ್ಯೂನ್ಸಿ ಇವೆ, ಎಕ್ಸ್ಪೆಂಡಿಚರ್ ಸೆನ್ಸಿಟಿವ್ ಪಾಕೆಟ್ಸ್ ಇವೆ, ಅಲ್ಲಿ ಹೆಚ್ಚು ತಂಡಗಳಿರ್ಬೋದು. ನಿಮಗೆ ಅನುಮಾನ ಬಂದ, ನಿಮಗೆ ದೂರುಗಳು ಬಂದ ವಾಹನಗಳನ್ನು ನಿಲ್ಲಿಸಿ ನೀವು ತಪಾಸಣೆ ಮಾಡ್ಬೋದು. ಆ ತಪಾಸಣೆ ಮಾಡಿ ಅಲ್ಲಿ ಏನಾದರೂ ಅಕ್ರಮವಾದಂತಹ ಸಾಗಣೆ ಮಾಡ್ತಿದ್ರೆ, ಮಾದಕ ವಸ್ತುಗಳು, ಚುನಾವಣೆಯಲ್ಲಿ ಹಂಚಲು ಒಯ್ಯುತ್ತಿದ್ದಂತಹ ಉಚಿತ ಕಾಣಿಕೆಗಳು ಇವೆಲ್ಲ ಇದ್ದರೆ ಅವುಗಳಲ್ಲಿ ನೀವು ಅವರ ಅವನ್ನ ಸೀಸ್ ಮಾಡಬೇಕಾಗುತ್ತೆ. ಅದಕ್ಕಾಗಿ ನೀವು ಸಿ ವಿಜಿಲ್ ಮತ್ತು ಇ ಎಸ್ ಎಮ್ ಎಸ್ ಆ್ಯಪನ್ನು ನಿಮ್ಮ ಜಿಲ್ಲಾ ಚುನಾವಣಾಧಿಕಾರಿಗಳ ಒಂದು ಆದೇಶದ ಮೇರೆಗೆ ಯಾವ್ಯಾವ ಆ್ಯಪ್ಗಳನ್ನು ಹಾಕ್ಕೋಬೇಕಾಗ್ತದೆ. ನಿಮ್ಮ ಮೊಬೈಲ್, ನಿಮ್ಮ ವೆಹಿಕಲ್ಗೆ ಜಿ ಪಿ ಎಸ್ ಟ್ರ್ಯಾಕಿಂಗ್ ಮಾಡಬೇಕಾಗುತ್ತೆ. ನಿಮ್ಮ ಮೊಬೈಲ್ನಲ್ಲಿ ಯಾವ್ಯಾವ ಆ್ಯಪ್ಗಳಿರಬೇಕು ಅನ್ನೋದನ್ನು ಅವರ ಮಾರ್ಗದರ್ಶನದ ಪ್ರಕಾರ ಹಾಕ್ಕೊಳ್ಬೇಕಾಗುತ್ತೆ. ನಿಮ್ಮ ವಾಹನದ ಮೇಲೆ ಫ್ಲೈಯಿಂಗ್ ಸ್ಕ್ವಾಡ್, ಎಲೆಕ್ಷನ್ ಅರ್ಜೆಂಟ್ ಈ ಥರದ್ದೆಲ್ಲ ಬೋರ್ಡ್ಗಳನ್ನು ಹಾಕ್ಕೊಳ್ಬೇಕಾಗುತ್ತೆ. ಯಾರಾದರೂ ನಿಮ್ಮ ನೀವ್ಯಾರು, ನಿಮಗೇನು ಅಧಿಕಾರ ಇದೆ ಅಂತ ಕೇಳಿದಾಗ ಇದು ನಿಮಗೆ ಸಹಾಯಕ್ಕೆ ಬರುತ್ತೆ. ನಿಮ್ಮ I D ಕಾರ್ಡನ್ನು ಡಿಸ್ಪ್ಲೇ ಮಾಡಿರಬೇಕು. ನೀವು ಅವರಿಗೆ ಯಾವುದಾದ್ರೂ ಕಂಪ್ಲೇಂಟ್ ಬಂದಾಗ ಎಲ್ಲ ಕಂಪ್ಲೇಂಟ್ಗಳು ನಿಜ ಇರಬೇಕಂತೇನಿಲ್ಲ, ಯಾರೋ ಸುಳ್ಳು ಸುಳ್ಳೆ ಒಬ್ಬರ ಮೇಲೆ ಕಂಪ್ಲೇಂಟ್ ಮಾಡಿರ್ಬೋದು. ಹೀಗಾಗಿ ಯಾವುದೇ ವಾಹನ ತಪಾಸಣೆ ಮಾಡುವಾಗ ಅವರೊಂದಿಗೆ ನೀವು ಬಹಳ ಕೆಟ್ಟದಾಗಿ ವರ್ತಿಸದೆ ಅವರೊಂದಿಗೆ ಏನು ನಿಮ್ಮ ಕರ್ತವ್ಯದನ್ನು ವಿವರಿಸಿ ಅನಿವಾರ್ಯವಾಗಿ ನಾವು ಮಾಡಬೇಕಾಗಿದೆ, ದಯವಿಟ್ಟು ಸಹಕರಿಸಿ ಅಂತೇಳಿ ತ ತನಿಖೆ ಮಾಡಬೇಕಾಗುತ್ತೆ. ಅಲ್ಲಿ ಒಂದು ವೇಳೆ ಅಕ್ರಮ ನಡೀತಿದ್ರೆ ಅದನ್ನು ತಡೆ ಹಿಡಿಬೇಕಾಗುತ್ತೆ. ಈ ಕೆಲಸಗಳನ್ನೆಲ್ಲ ನೀವು ಮಾಡಬೇಕಾಗುತ್ತೆ. ನಿಮ್ಮ ಕರ್ತವ್ಯಗಳೇನು? ನೀವು ಪಾಳಿಯಲ್ಲಿ ಕರ್ತವ್ಯ ನಿರ್ವಹಿಸಬೇಕಾಗುತ್ತದೆ. ಎ ಬಿ ಸಿ ಅಂತ ಬೆಳಿಗ್ಗೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ಮೂರು ಇದನ್ನು ಮಾಡಿ ಪಾಳಿಯಲ್ಲಿ ನೀವು ನಿಮಗೆ ಯಾವ ಪಾಳಿ ಇರುತ್ತದೆ, ಬೆಳಿಗ್ಗೆ ಎಂಟರಿಂದ ಎರಡು ಗಂಟೆನೋ, ಎರಡರಿಂದ ರಾತ್ರಿ ಹತ್ತು ಗಂಟೆ, ಬೆಳಗ್ಗೆ ರಾತ್ರಿ ಹತ್ತು ಗಂಟೆಯಿಂದ ಮುಂಜಾನೆ ಎಂಟು ಗಂಟೆ, ಹೀಗೆ ಮಾದರಿ ನೀತಿ ಸಂಹಿತೆಯ ಎಲ್ಲ ದೂರುಗಳನ್ನು ನಿರ್ವಹಣೆ ಮಾಡಬೇಕಾಗ್ತದೆ. ಮತ್ತು ನೀವು ತಕ್ಷಣ ಹಾಜರ, ಯಾವುದೇ ಕಂಪ್ಲೇಂಟ್ ಬಂದಾಗ ಇಮ್ಮಿಡಿಯೇಟ್ ಹಾಜರಾಗಬೇಕಾಗುತ್ತೆ. ಮತ್ತು ಭಯಪಡಿಸುವವರ ಚಟುವಟಿಕೆಗಳನ್ನು, ಇಂಟಿಮಿಡೇಟರ್ಸ್ ಅಂತ ನಾವು ಯಾರು ಅಂತೀವಿ, ರೌಡಿ ಶೀಟರ್ಸ್ ಇರ್ಬೋದು ಅಥವಾ ಹ್ಯಾಬಿಚುವಲ್ ಅಫೆಂಡರ್ಸ್ ಇರ್ಬೋದು, ಅಫೆನ್ಸ್ ಮಾಡ್ತಕ್ಕಂಥವ್ರು ಇರ್ಬೋದು, ಅಪರಾಧ ಮಾಡುವುದನ್ನೇ ವೃತ್ತಿಯನ್ನಾಗಿ ಮಾಡಿಕೊಂಡಿರ್ತಕ್ಕಂತಹವ್ರು ಇರ್ಬೋದು, ಸಮಾಜಘಾತಕ ಚಕ್ರಗಳು, ವಿದ್ರೋಹಿ ಚಟುವಟಿಕೆಗಳು, ಭಯೋತ್ಪಾದನೆ ಮಾಡ್ತಕ್ಕಂಥವರು, ಇಂಥವ್ರ ಮೇಲೆ ನಿಗಾ ಇಡಬೇಕಾಗುತ್ತೆ. ಸಮಾಜ ವಿರೋಧಿ ಚಟುವಟಿಕೆಗಳು ನಡೆಯದೆ ಅಂತ ತಡೆ ಹಿಡಿಬೇಕಾಗ್ತದೆ. ವಿಶೇಷವಾಗಿ ಕಾನೂನು ಬಾಹಿರವಾಗಿ ಮಾದಕ ವಸ್ತುಗಳನ್ನು ಸಾಗಾಟ ಮಾಡ್ತಕ್ಕಂಥವರನ್ನು ತಡಿಬೇಕು. ದೊಡ್ಡ ಮೊತ್ತದ ಅನೈತಿಕ ಅಕ್ರಮ ಹಣ ಸಂ ಸಾಗಾಟ ಮಾಡುವವರನ್ನು ತಡಿಬೇಕಾಗ್ತದೆ. ಅಂದರೆ ಬ್ಯಾಂಕಿನಿಂದ ಬ್ಯಾಂಕಿಗೆ ಅಥವಾ ಬೇರೆ ಈ ಥರ ಕಾನೂನು ಬದ್ಧವಾಗಿ ಹೋಗ್ತಕ್ಕಂಥದ್ದಲ್ಲ, ಕಾನೂನು ಬಾಹಿರವಾಗಿ ಹೋಗ್ತಿದ್ರೆ ಅದನ್ನು ನಡೀಬೇಕಾಗ್ತದೆ. ಅಭ್ಯರ್ಥಿಗಳ ಅನಧಿಕೃತ ಸಭೆಗಳು ನಡೆದರೆ ಅವುಗಳ ಬಗ್ಗೆ ವರದಿ ಕೊಡಬೇಕಾಗ್ತದೆ. ಅವುಗಳನ್ನು ನಿಲ್ಲಿಸಲಿಕ್ಕೆ ನೀವು ವರದಿಯನ್ನು ಕೊಟ್ಟು ನಿಲ್ಲಿಸುವ ವ್ಯವಸ್ಥೆ ಮಾಡಬೇಕಾಗುತ್ತೆ. ಹಾಗೆ ವೆಚ್ಚಕ್ಕೆ ಸಂಬಂಧಿಸಿದ ವಿಷಯಗಳು ಅಂದರೆ ಎಕ್ಸ್ಪೆಂಡಿಚರ್ ವೈಲೇಷನ್ಸ್ ಏನಿರುತ್ತೆ, ಅಕ್ರಮ ಶಸ್ತ್ರಾಸ್ತ್ರಗಳು, ಅನಧಿಕೃತ ಶಸ್ತ್ರಾಸ್ತ್ರಗಳನ್ನು ಸಾಗಾಟ ಮಾಡೋದಾಗಲಿ, ಪ್ರದರ್ಶನ ಮಾಡೋದಾಗಲಿ, ಬಳಸೋದಾಗಲಿ ಅದನ್ನು ತಡಿಬೇಕಾಗ್ತದೆ. ಎಲ್ಲ ಕೆಲಸಗಳನ್ನು ಮಾಡಬೇಕಾಗ್ತದೆ. ಇದರ ಜೊತೆಗೆ ಮತದಾರರಿಂದ ಅಧಿಕೃತ ಅಭ್ಯರ್ಥಿ ಅಥವಾ ರಾಜಕೀಯ ಪಕ್ಷದ ಚುನಾವಣಾ ಅಕ್ರಮಗಳ ಕುರಿತಾಗಿ ಬರುವ ದೂರುಗಳನ್ನು ನಿರ್ವಹಣೆ ಮಾಡಬೇಕು. ಮತ್ತು ವಿ ಎಸ್ ಟಿ ತಂಡದ ಸಹಾಯದಿಂದ ಈ ರೀತಿ ಏನೋ ನೀವು ಜಪ್ತಿ ಮಾಡ್ತೀರಿ, ನೀವು ಸೀಸ್ ಮಾಡ್ತೀರಿ, ಅವುಗಳ ರೆಕಾರ್ಡಿಂಗ್ ಮಾಡಿಸ್ಬೇಕಾಗುತ್ತೆ. ಜೊತೆಗೆ ನಿಮ್ಮ ಏನು ಯಾವುದು ಯಾವ ಆ್ಯಪಲ್ಲಿ ನಿಮಗೆ ಅದನ್ನು ರೆಕಾರ್ಡ್ ಮಾಡಲಿಕ್ಕೆ ಕೊಟ್ಟಿರ್ತಾರೋ ಆ ಆ್ಯಪಲ್ಲಿ ಅಪ್ಲೋಡು ಮಾಡಬೇಕು, ಡೀಟೇಲ್ಸ್ ಎಲ್ಲ ಎಂಟ್ರಿ ಮಾಡಿ ಸಬ್ಮಿಟ್ ಮಾಡಬೇಕಾಗುತ್ತೆ. ಮತ್ತು ಕಂಟ್ರೋಲ್ ರೂಮ್ ಜೊತೆಗೆ, ಚುನಾವಣಾಧಿಕಾರಿ ಜೊತೆಗೆ, ನಿಮ್ಮ ಸೆಕ್ಟರ್ ಆಫೀಸರ್ ಜೊತೆಗೆ, ನಿಮ್ಮ ವ್ಯಾಪ್ತಿಯ ಪೊಲೀಸ್ ಆಫೀಸರ್ ಜೊತೆಗೆ, ನಿಮ್ಮ ವ್ಯಾಪ್ತಿಯ ಸರ್ಕಲ್ ಇನ್ಸ್ಪೆಕ್ಟರ್ ಜೊತೆಗೆ, D Y S P, D O S P, general observer, police observer ಮತ್ತು ಎಕ್ಸ್ಪೆಂಡಿಚರ್ ಅಬ್ಸರ್ವರ್ ಮತ್ತು ಇತರ ಟೀಮ್ಗಳ ಎಲ್ಲ ಕಾಂಟ್ಯಾಕ್ಟ್ ನಂಬರ್ಸ್. ಅಂದರೆ ಯಾವುದೋ ಒಂದು ಘಟನೆ ದೊಡ್ಡ ಪ್ರಮಾಣದಲ್ಲಿ ಅಲ್ಲೇನೋ ಷಡ್ಯಂತ್ರ ಮಾಡ್ತಿದ್ದಾರೆ, ಲಾ ಆ್ಯಂಡ್ ಆರ್ಡರ್ ಇಶ್ಯೂ ಮಾಡ್ಬೋದು ಅಂತ ಗೊತ್ತಾದರೆ ಇವರೆಲ್ಲರನ್ನ ನೀವು ಎಲ್ಲರಿಗೆ ಮಾಹಿತಿಯನ್ನು ಕೊಡುವುದರ ಮೂಲಕ ಆ ಆ ಅಕ್ರಮಗಳನ್ನು ನಿಲ್ಲಿಸಲಿಕ್ಕೆ ಒಟ್ಟಾಗಿ ಒಂದು ತಂಡವಾಗಿ, ಅಂದರೆ ನೀವು ಮೂರೋ ನಾಲ್ಕು ಜನ ಇದ್ದರು ಅಲ್ಲಿ ನೂರು ಜನ ಇದ್ದರು ಅಂತಂದರೆ ಅದನ್ನು ತಡೆಹಿಡಲಿಕ್ಕೆ ಕಷ್ಟ ಆಗ್ಬೋದು. ಹೀಗಾಗಿ ಪೊಲೀಸ್ ಡಿಪಾರ್ಟ್ಮೆಂಟ್ನವರು, ಮಿಲಿಟ್ರಿ ಎಲ್ಲ ನೆರವನ್ನು ಪಡ್ಕೊಂಡು ಈ ಅಕ್ರಮಗಳನ್ನು ನಿಲ್ಲಿಸಿ ಮುಕ್ತ ನ್ಯಾಯಸಮ್ಮತ ಚುನಾವಣೆಗಳನ್ನು ಮಾಡಲಿಕ್ಕೆ ನೀವು ಶ್ರಮಿಸಬೇಕಾಗ್ತದೆ. ನೀವು ಒಂದು ಕಂಪ್ಲೇಂಟ್ ಬಂದರೆ ಆ ಸ್ಥಳಕ್ಕೆ ಇಮಿಡಿಯೇಟಾಗಿ ಹೋಗಬೇಕಾಗುತ್ತೆ. ಸ್ಪೆಷಲಿ ಸಿ ವಿಜಿಲ್ ಕೇಸ್ ಆದರೆ ನಿಮಗೆ ಇಮಿಡಿಯೇಟಾಗಿ ಫಿಫ್ಟೀನ್ ಮಿನಿಟ್ಸ್ ಒಳಗೆ ಅಲ್ಲಿ ಹೋಗಿ ನೀವು ರಿಪೋರ್ಟ್ ಮಾಡಬೇಕಾಗುತ್ತೆ, ವರದಿ ಕೊಡಬೇಕಾಗುತ್ತೆ. ನಿಮಗೆ ಯಾರು ಅಗತ್ಯ ಬೀಳ್ತದೋ ಅವರಿಗೆ ಮಾಹಿತಿಯನ್ನು ಕೊಡಬೇಕಾಗುತ್ತೆ. ಸಪೋಸ್ ದೊಡ್ಡ ಪ್ರಮಾಣದಲ್ಲಿ ಅಲ್ಲಿ ಏನು ಡ್ರಿಂಕ್ಸ್ ಒಯ್ತಿದ್ರು, ಮಾದಕ ಪಾನೀಯಗಳನ್ನು ಒಯ್ತಿದ್ರೆ ಎಕ್ಸೈಸ್ನವರಿಗೆ ಫೋನ್ ಮಾಡಬೇಕಾಗುತ್ತದೆ. ಹತ್ತು ಲಕ್ಷಕ್ಕಿಂತ ಹೆಚ್ಚು ದುಡ್ಡಿತ್ತು, ಬಹಳ ದೊಡ್ಡ ಪ್ರಮಾಣದಲ್ಲಿ ದುಡ್ಡು ರವಾನೆ ಮಾಡ್ತಿದ್ರೆ ಇನ್ಕಮ್ ಟ್ಯಾಕ್ಸ್ನವ್ರಿಗೆ ಹೇಳ್ಬೇಕಾಗುತ್ತೆ. ದೊಡ್ಡ ಪ್ರಮಾಣದಲ್ಲಿ ಫ್ರೀ ಗಿಫ್ಟ್ಸ್ ಒಯ್ತಿದ್ರು ಅಂದರೆ ಕಮರ್ಷಿಯಲ್ ಟ್ಯಾಕ್ಸ್ನವ್ರಿಗೆ ಫೋನ್ ಮಾಡಬೇಕಾಗುತ್ತೆ. ಹಣ ಹಂಚೋದನ್ನು ತಡಿಬೇಕು, ಉಚಿತ ಸಾ ಕಾಣಿಕೆಗಳನ್ನು ನೀಡೋದನ್ನು ತಡಿಬೇಕಾಗುತ್ತೆ, ಮಾದಕ ವಸ್ತುಗಳು ಸರಬರಾಜು ಮಾಡೋದನ್ನು ತಡಿಬೇಕಾಗುತ್ತೆ. ಮತದಾರರ ಮೇಲೆ ಪ್ರಭಾವ ಬೀರತಕ್ಕಂತಹ ಚಟುವಟಿಕೆಗಳನ್ನು, ಅಂದರೆ ಭಯಪಡಿಸೋದಾಗಲಿ ಬೇರೆ ಏನಾದರೂ ಮಾಡೋದಾಗಲಿ ಅಕ್ರಮವಾಗಿ ಏನಾದರೂ ಮಾಡ್ತಿದ್ರೆ ಅದನ್ನು ಕ್ರಮ ವಹಿಸಬೇಕಾಗುತ್ತೆ. ಅದೇ ರೀತಿ ಯಾರೋ ಒಬ್ಬ ನಾಯಕರು ದ್ವೇಷ ಭಾಷಣಗಳನ್ನು, ಒಬ್ಬ ತಮ್ಮ ಎದುರಾಳಿಯ ವೈಯಕ್ತಿಕ ನಿಂದನೆ ಮಾಡ್ತಕ್ಕಂಥದ್ದು, ತೇಜೋವಧೆ ಮಾಡ್ತಕ್ಕಂಥದ್ದು, ದೈಹಿಕ ನ್ಯೂನ್ಯತೆಗಳನ್ನು ಇಟ್ಟುಕೊಂಡು ಅವರ ಮೇಲೆ ದೂರು ಮಾಡ್ತಕ್ಕಂಥದ್ದನ್ನೆಲ್ಲ ನಿಲ್ಲಿಸಬೇಕಾಗುತ್ತೆ, ಕ್ರಮ ಕೈಗೊಳ್ಳಬೇಕಾಗುತ್ತೆ, ಕಾನೂನಿನ ಬಾಹಿರ ಚಟುವಟಿಕೆಗಳನ್ನು ತಡಿಬೇಕಾಗ್ತದೆ. ಯಾರಾದರೂ ಭಾಷಣ ಮಾಡಿದರೆ ಅವರು ತಮ್ಮ ಎದುರಾಳಿ ಪಕ್ಷದ ಪಾಲಿಸಿಯನ್ನು ಕ್ರಿಟಿ ಕ್ರಿಟಿಸೈಸ್ ಮಾಡ್ಬೋದು, ಆದರೆ ಯಾವುದೇ ಕಾರಣಕ್ಕೂ ವೈಯಕ್ತಿಕ ಒಂದು ವೈಯಕ್ತಿಕವಾಗಿ ಅವರನ್ನು ಮಾನಹಾನಿ ಮಾಡೋದಾಗಲಿ ಅಥವಾ ದೇಶದ ಸಮಗ್ರತೆ ಐಕ್ಯತೆಗೆ ಭಂಗ ತರುವಂಥ ರೀತಿಯಲ್ಲಿ ಭಾಷಣ ಮಾಡೋದಾಗಲಿ, ದೇಶದ ನ್ಯಾಯಾಂಗ ವ್ಯವಸ್ಥೆಯನ್ನು ನಿಂದನೆ ಮಾಡುವಂತಹ ಭಾಷಣಗಳಾಗಲಿ ಮಾಡಲಿಕ್ಕೆ ಅವರಿಗೆ ಅಧಿಕಾರ ಇರೋದಿಲ್ಲ. ಹೀಗಾಗಿ ಅದನ್ನು ತಡಿಬೇಕಾಗ್ತದೆ. ಮತ್ತು ಎಲ್ಲ ತಂಡಗಳು ನಮ್ಮ F S T, S S T, V S T, income tax, excise, police, military ಎಲ್ಲ ಒಂದು ಕೋಆಪರೇಷನ್ ಮತ್ತು ಕೋಆರ್ಡಿನೇಷನ್ ಇರಬೇಕು. ತಕ್ಷಣ ಅಕ್ರಮ ಚಟುವಟಿಕೆಗಳನ್ನು ತಡೆ ಹಿಡಿಬೇಕಾಗ್ತದೆ. ಮತ್ತು ವಿಶೇಷವಾಗಿ ವಶಪಡಿಸಿಕೊಂಡಂತಹದ್ದನ್ನು ಸಾಕ್ಷ್ಯಗಳನ್ನು ಸಂಗ್ರಹಿಸಬೇಕು, ರೆಕಾರ್ಡಿಂಗ್ ಮಾಡಬೇಕು, ಮತ್ತು ಡೈಲಿ ರಿಪೋರ್ಟ್ ಕೊಡಬೇಕು, ಮತ್ತು ಅದನ್ನು ಯಾರಿಗೆ ಎಲ್ಲಿ ಸಬ್ಮಿಟ್ ಮಾಡಬೇಕು, ಏನಾದರೂ ಅರೆ ನೀವು ಸೀಸ್ ಮಾಡಿದರೆ ಎಲ್ಲಿ ಸಬ್ಮಿಟ್ ಮಾಡಬೇಕು, ಇದೆಲ್ಲ ನಿಮಗೆ ಗೊತ್ತಿರಬೇಕು. ಮತ್ತು ಯಾರ ಹತ್ರ ಸೀಸ್ ಮಾಡ್ತೀರಿ ಅವರಿಗೆ ಅಕ್ನಾಲೆಜ್ಮೆಂಟ್ ಕೊಡಬೇಕು. ಇದನ್ನೆಲ್ಲ ನೀವು ಒಬ್ಬ ಟೀಮ್ ಲೀಡರ್ ಆಗಿ ಕೆಲಸ ಮಾಡಬೇಕು. ಇದೆಲ್ಲ ಪ್ರತಿ ವಶಪಡಿಸಿಕೊಂಡ ಪ್ರತಿ ವಸ್ತು, ಹಣ ಮುಂತಾದವುಗಳನ್ನು ಇಪ್ಪತ್ನಾಲ್ಕು ಗಂಟೆಗಳೊಂದಿಗೆ ಸಕ್ಷಮ ನ್ಯಾಯಾಲಯಕ್ಕೆ ನಿಮಗೆ ಆರೂವರವರು ಎಲ್ಲಿ ಸಬ್ಮಿಟ್ ಮಾಡಲಿಕ್ಕೆ ಯಾವ ಪ್ಲೇಸ್ ಹೇಳಿರ್ತಾರೋ ಅಲ್ಲಿ ಸಬ್ಮಿಟ್ ಮಾಡಬೇಕಾಗ್ತದೆ. ಮತ್ತು ಈ ಏನಾದರೂ ಅಲ್ಲಿ ಇಲ್ಲಿಗಲ್ ಆ್ಯಕ್ಟಿವಿಟಿ ನಡೆಸ್ತಿದ್ರೆ, ಯಾರಾದರೂ ದುಡ್ಡು ಕೊಡ್ತಿದ್ರೆ, ಯಾರಾದರೂ ತಗೋತಿದ್ರೆ ಅದು ಪೂರಾ ವಿಡಿಯೋ ರೆಕಾರ್ಡಿಂಗ್ ಆಗಬೇಕು, ಎಫ್ ಐ ಆರ್ ಆಗಬೇಕು. ಕಾನೂನು ಬಾಹಿರ ಚಟುವಟಿಕೆಗಳ ವಿವರವಾದ ಮಾಹಿತಿಯನ್ನು ವಿತ್ ಪ್ರೂಫ್, ವಿತ್ ಎವಿಡೆನ್ಸ್ ನೀವು R O, D O, S P, expenditure ಅಬ್ಸರ್ವರ್ಗೆ ಸಲ್ಲಿಸಬೇಕಾಗುತ್ತೆ. F S T ವಾಹನಗಳು ಜಿ ಪಿ ಎಸ್ ಮತ್ತು ಜಿ ಪಿ ಎಸ್ ಎನೇಬಲ್ಡ್ ಇರುತ್ತೆ. ಸಾಧ್ಯ ಆದರೆ ವೆಬ್ ಕ್ಯಾಮ್ ಜೊತೆಗೆ ಒಬ್ಬ ವಿಡಿಯೋ ಸರ್ವ ವಿಡಿಯೋ ರೆಕಾರ್ಡ್ ರೆಕಾರ್ಡ್ ಇರಬೇಕು. ಜೊತೆಗೆ ಈ ಬೂತ್ ಲೆವೆಲ್ ಅವೇರ್ನೆಸ್ ಗ್ರೂಪ್ಗಳೊಂದಿಗೆ ಸಹ ನೀವು ಕೋಪರೇಷನ್ ಮಾಡಿಕೊಂಡು ಸಾಕ್ಷ್ಯ ಸಂಗ್ರಹಣೆ ಮಾಡ್ಬೋದು. ಜಿಲ್ಲಾ ಚುನಾವಣಾಧಿಕಾರಿಗಳು ಎಲ್ಲ ಅಕ್ರಮಗಳ ತಡೆಗೆ, ಸುಗಮ ಮತದಾನಕ್ಕೆ ಮತದಾರರಲ್ಲಿ ಈ ಸ್ವೀಪ್ ಮೂಲಕ ಒಂದು ನೈತಿಕ ಮತದಾನಕ್ಕೆ ಸಾಕಷ್ಟು ಪ್ರಚಾರವನ್ನು ಮಾಡ್ತಿರ್ತಾರೆ. ಆದಾಗ್ಯೂ ಸಹ ಅಕ್ರಮ ಚಟುವಟಿಕೆಗಳು ಆಗುವುದನ್ನು ನಾವು ತಡೆ ಹಿಡಿದು ಸುಗಮ ಮತದಾನವನ್ನು ಮಾಡಿಸ್ಬೇಕಾಗ್ತದೆ. ಜೊತೆಗೆ ಈ ಸ್ಪೆಷಲಿ ಸಿ ವಿಜಿಲ್ನಲ್ಲಿ ಯಾರು ಬೇಕಾದರೂ ಕಂಪ್ಲೇಂಟ್ ಮಾಡ್ಬೋದು. ಕಂಟ್ರೋಲ್ ರೂಮ್ನಿಂದ ನಿಮಗೆ ಮೆಸೇಜ್ ಬರುತ್ತೆ. ಇಮಿಡಿಯೇಟಾಗಿ ನೀವು ಅಲ್ಲಿ ಹೋಗಿ ನಿಯರ್ ಬೈ ನೀವು ಸಮೀಪ ಇದ್ದರೆ ಹೋಗಿ ಅದನ್ನು ನೀವು ವರದಿ ಕೊಡಬೇಕಾಗುತ್ತೆ. ಅಥವಾ ಕೇಸ್ ಏನೋ ಅದರಲ್ಲಿ ಬೇರೆ ಚುನಾವಣೆಗೆ ಸಂಬಂಧಪಟ್ಟಿದ್ದಲ್ಲ ಅಂದರೆ ಡ್ರಾಪ್ ಮಾಡಬೇಕಾಗುತ್ತೆ. ಅದಕ್ಕೆ ಟೈಮ್ ಲೈನ್ ಇರುತ್ತೆ. ವಿತಿನ್ ಹಂಡ್ರೆಡ್ ಮಿನಿಟ್ಸ್ನಲ್ಲಿ ಅದು ರಿಸಾಲ್ವ್ ಆಗಬೇಕು, ಇಲ್ಲಾಂದರೆ ಎಸ್ಕಲೇಟ್ ಆಗುತ್ತೆ. ತುಂಬ ಎಚ್ಚರಿಕೆಯಿಂದ ದೂರುಗಳನ್ನು ನಿರ್ವಹಿಸಬೇಕು. ಈ ಫಾರ್ಮ್ಯಾಟ್ನಲ್ಲಿ ಬಿ ನೈನ್ ಫಾರ್ಮ್ಯಾಟ್ನಲ್ಲಿ ನೀವು ಡೈಲಿ ರಿಪೋರ್ಟನ್ನು ನೀವು ಮೂರು ಏನು ಮೂರು ಪಾಳಿ ಇರುತ್ತೆ, ಮೂರು ಪಾಳಿ ಇದ್ದು ಒಬ್ಬ ನೀವು ಆಫೀಸರ್ ಎಫ್ ಎಸ್ ಟಿನವ್ರು ಯಾರು ಆಫೀಸರ್ ಇರ್ತೀರಿ, ನೀವು daily M C C violations, expenditure violation ಸಂಬಂಧ ಈ ಥರ ರಿಪೋರ್ಟನ್ನು ಕೊಡಬೇಕಾಗುತ್ತೆ. ನಿಮ್ಮ ಪಾತ್ರ ಬಹಳ ಮುಖ್ಯವಾಗಿರುತ್ತೆ. ಇದರಲ್ಲಿ ನೀವು ಧೈರ್ಯದಿಂದ ಕಾರ್ಯನಿರ್ವಹಿಸಿ ಇದರಲ್ಲಿ ಯಶಸ್ಸುಗಳಿಸಿ ನಿಮಗೆ ಒಳ್ಳೆಯದಾಗಲಿ. ಧನ್ಯವಾದಗಳು. ಹೆಚ್ಚಿನ ವಿವರಗಳಿಗಾಗಿ ನೀವು ಎಲೆಕ್ಷನ್ ಕಮಿಷನ್ ವೆಬ್ಸೈಟನ್ನು ಮತ್ತು ಎಲೆಕ್ಷನ್ ಕಮಿ ನಿಮ್ಮ ಒಂದು ಮ್ಯಾನ್ಯುವಲ್ ಏನಿದೆ ಅದನ್ನು ನೋಡಿಕೊಂಡು ಕಾರ್ಯನಿರ್ವಹಿಸಿ. Thank you very much.